ಇಷ್ಟೆಲ್ಲ ಆದರೂ ಕೂಡ ಯಾವುದೋ ಒಂದು ಚಿಕ್ಕ ವಿಚಾರ, ಸೊ ಕಾನೂನು ಮುಖಾಂತರ ಏನು ಬೇಕಾದರೂ ಶಿಕ್ಷೆ ಕೊಡಿಸ್ಬೋದಾಗಿತ್ತು. ಈ ಹಂತಕ್ಕೆ ಹೋದದಕ್ಕೆ ಏನು ಹೇಳ್ತೀರಾ? ಕೊಲೆವರೆಗೂ ಹೋಗಿರುವಂಥ ವಿಚಾರ.
ಅದೇ ಸರ್, ಈಗ ಇದು ಕೊಲೆ ಅವರೇ ಮಾಡಿದ್ದಾರೆ ಅಂತ ಹೇಳಕ್ಕೆ ನಮಗೂ ಯಾರಿಗೂ ಏನು ಗೊತ್ತಿಲ್ಲ. ಇದು ನೀವು ಹೇಳಿ ನಿಜವಾಗ್ಲೂ ಇದು ಸಣ್ಣ ಮಕ್ಕಳು ಕೇಳಿದ್ರು, ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡ್ ಮಕ್ಕಳು ಕೇಳಿದ್ರು ಹೇಳ್ತಾರೆ, ಇದೇನು darshan ಸರ್ ಒಂದು ಫೋನ್ ಮಾಡಿ ಹೇಳಿದ್ರು ಆಗ್ತಿತ್ತು ಅನ್ನೋದಿದೆ. ಈಗ ನಾವು ನಾನು ನನ್ನ ನನ್ನ ಸ್ಟೈಲಿಂದ ಹೇಳ್ತೀನಿ ಅಂದರೆ, ಈಗ darshan ಸರ್ ಅವ್ರು ಏನು ಹೇಳಿರ್ತಾರೆ, ಯಾರು ನೋಡು ಈ ಥರ ಏನೇನೋ ಬ್ಯಾಡ್ ಕಮೆಂಟ್ ಮಾಡ್ತಾರೆ, ಅವ್ನು ಕರೆದು ಮಾತಾಡ್ರೋ ಏನೋ ಹೇಳ್ರೋ ಅಂತ ಹೇಳಿರ್ತಾರೆ. ಸೊ ಇವ್ರು ಏನಾಗಿದೆ ಇಲ್ಲಿ ಏನಾಗಿದೆ ಅಂದರೆ ಎಲ್ಲ ಹೆಂಗೆ ಅವ್ರು ಇವರು ಸರ್ ನೋಡಿ ಸರ್, ನಾಲ್ಕು ಜನ ಹಳೆ, ಮೂರೇ ಜನ ಹಳಬರಿರೋದು. ನಮ್ಮ ಡ್ರೈವರ್ ಲಕ್ಷ್ಮಣ್ಣು, ಪ್ರದೋಷು, ಅವನು ಪ್ರವಣ ಪವರು ನಾಗರಾಜು, ಇವ್ರು ನಾಲ್ಕು ಜನ ನಮ್ಮ ಹಳಬರು ಇರೋದು. ಇನ್ನು ಮಿಕ್ಕಿದ ಹುಡುಗರೆಲ್ಲ ನೋಡಿ ಎಲ್ಲ ಹೊಸಬರ. ಆ ವಿನಯ್ ಈಗ ಬಂದಿದ್ದು, ಸೆಕೆಂಡ್ ಕೊರೋನಾ ಆಯ್ತಲ್ಲ ಆ ಟೈಮಲ್ಲೇ ಯಾರನ್ನೋ ಹಿಡ್ದು ಸರ್ ನಮ್ಮ ಒಂದೇ ಒಂದ್ಸರಿ ನಮ್ಮ ಹೋಟ್ಲಿಗೆ ಬರೋಕ್ಕೆ ಹೇಳಿ ಸರ್, ಒಂದೇ ಒಂದ್ಸರಿ. ಸೊ ಸೆಕೆಂಡ್ ಕೊರೋನಾ ಅಂದಮೇಲೆ ನಮ್ಗೆ ಜಾಗಗಳಿರ್ತಾರಲ್ಲ ಪಾರ್ಟಿ, ನಾನು ಇವತ್ತವರೆಗೂ ಹೋಗಿಲ್ಲ ಅಲ್ಲಿ, ನಮ್ಗೆ ಗೊತ್ತಿಲ್ಲ. ಸೊ ಅವಾಗ ಏನು ಮಾಡಿದ್ರು, ಒಂದ್ಸರಿ ಯಾರೋ ಕರ್ಕೊಂಡು ಹೋದ್ರು, ಅವ್ರು ಒಳ್ಳೆ ಟ್ರೀಟ್ಮೆಂಟ್ ಮಾಡಿದ್ರು. ಅವ್ರು ಅಂದ್ಕೊಂಡು ಮನೆ ಹತ್ರ ಇದೆ, ನಾನು ಅಲ್ಲಿ ಇಲ್ಲಿ ಹೋಗೋಕ್ಕಾಗಲ್ಲ ಅಂತ ಒಂದು ಎರಡು ಸರಿ ಪ್ರೈವೇಟಾಗಿ ಹೋದ್ರು ಅವರು. ಸೊ ಅಲ್ಲಿ ಟ್ರೀಟ್ಮೆಂಟ್ ನೋಡ್ರು, ಹಿಂಗೆ ಕ್ಲೋಸ್ ಆಗಿ ಮನುಷ್ಯ ಕ್ಲೋಸ್ ಆಗಿದ್ದು, ಅವ್ರಿಗೂ ಯಾವ ಲಿಂಕು ಇಲ್ಲ ಅವರು. ಆ ಥರ ಕ್ಲೋಸ್ ಆಗಿ ಅದು ಹಂಗಂಗೆ ಬೈಂಡಿಂಗ್ ಜಾಸ್ತಿ ಆಗ್ತಾ ಬಂತು. ಇಲ್ಲೇನಾಗಿರುತ್ತೆ, ಅವ್ರು ಹೇಳಿದ್ದಕ್ಕೂ ಇವ್ರುಗಳೇನಂದರೆ ಅವ್ನು ಕರ್ಕೊಂಬಂದ್ಬಿಟ್ಟು ನಾವೆಲ್ಲ ಹೀರೋ ಆಗ್ಬಿಡ್ಬೋದು, ಈಗ ಅವ್ನಿಗೇನೋ ಹೊಡೆದ್ಬಿಟ್ಟು ಬಡ್ದ್ಬಿಟ್ಟು ಮಾಡಿದ್ರೆ darshan ಸರ್ ನಮ್ಮನ್ನು ಕ್ಲೋಸ್ ಆಗ್ಬಿಡ್ತಾರೆ, ನಾವು darshan ಸರ್ ಒಟ್ಟು ಓಡಾಡ್ಬೋದು ಅನ್ನೋ ಹುಚ್ಚುತನದಿಂದ ಇವೆಲ್ಲ ಮಾಡೋರೆ. ಸೊ ಅವ್ರು ನೋಡು ಅಂತ ಹೇಳಿದ್ರಲ್ಲ, ಅದೊಂದು ಮಾತು ತಪ್ಪಾಯ್ತು. ಈಗ
ಒಂದು ಮಾತು darshan ಅವರು ಹೇಳಿದ್ರೆ ಈ ಘಟನೆ ಆಗ್ತಾ ಇರ್ಲಿಲ್ವಾ? ಯಾಕಂದ್ರೆ ಕೆಲವು ಮೂಲ ಅಂದ್ರೆ ಪೊಲೀಸವರ ಮೂಲಗಳ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಎವಿಡೆನ್ಸ್ ಪ್ರಕಾರ ಆ ಶೆಡ್ಗೆ darshan ಸರ್ ಕೂಡ ಹೋಗಿದ್ರು ಅನ್ನುವಂಥ ವಿಚಾರ ಇದೆ. ಒಂದು ವೇಳೆ ಅವರು ಅವ್ರ ಜೊತೆಲಿದ್ದಂಥವ್ರಿಗೆ ಆ ಬೇಡ ಅನ್ನುವಂಥದ್ದು ಒಂದು ಮಾತು ಹೇಳಿದ್ರೆ ತಡಿಬೋದಾಗಿತ್ತ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್, ಶೆಡ್ಡಿಗೆ ಹೋಗಿ ಇವ್ರು ಹೋಗಿದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ, ಅದನ್ನು ಇದರಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಸೊ ಹೋಗಿನೂ ಏನು ಅವ್ರು ಅವ್ರೇನು ಹೇಳ್ತಾರೆ, ನಾನು ಹೋಗದೆ ಒಂದು ಅದೇ ಕೊಟ್ಟೆ ಅದೇ ಇದರಲ್ಲಿ ಹೇಳ್ತಾ ಇರೋದು, ನನ್ಗೆ ಅವರಿಂದ ಯಾವುದು ಗೊತ್ತಿಲ್ಲ. ಸೊ ನಾನು ದುಡ್ಡು ಕೊಟ್ಟು ಕೊಟ್ಟೆ ಅಂತ ಆ ಮನುಷ್ಯ ಆ ಕೆಲಸ ಮಾಡಿರ್ತಾನೆ. ಬಟ್ ಇವಾಗ ಜೊತೆಲಿರೋರು ಏನು ಗೊತ್ತಾ, ಅದೊಂದು ಹುಮ್ಮಸ್ಸು ಇರ್ತದೆ, ಪ್ರತಿ ಆಸೆ ಏನು ಗೊತ್ತಾ ಸರ್, ಅವರು ಪಾಪ ಯಾರು ಸಾಯಿಸ್ಬೇಕು, ಆ ಒಂದು ಒಂದು ಜೀವನ ಜೀವ ತೆಗಿಬೇಕಂತ ಯಾವನ್ಗ ಇರಲ್ಲ. ಏನಂದರೆ ಇವನಿಗೆ ನಾವು ಹೊಡೆದ್ರೆ ಮೆಚ್ darshan ಮೆಚ್ಕೊಂಡ್ಬಿಡ್ತಾರೆ, ಇನ್ನೇನಿದ್ರು ನಾವು darshan ಹಿಂದೆನೇ ಓಡಾಡ್ಬೋದು, ಒಂದು ಹೀರೋ ಜೊತೆ ನಾವು ಆ ಹುಚ್ಚುತನದಿಂದ ಏನೋ ಗಬ್ಬು ಕೆಲಸ ಮಾಡಿಬಿಟ್ಟಿದ್ದಾರೆ. ಯಾರುಗಳು ಮಾಡಿದ್ರು ಏನು ಮಾಡಿದ್ರು ಅನ್ನೋದು ಮುಂದಿನ ದಿನಗಳು ಎಲ್ಲರಿಗೂ ಅದು ಗೊತ್ತೇ ಗೊತ್ತಾಗುತ್ತೆ. ಇವ್ರು ಮಾಡಿದ್ರು ಅದು ತಪ್ಪೇ, ಅವ್ನು ಮಾಡಿದ್ರು ತಪ್ಪೇ. ಯಾರು ಯಾವುದೇ ಮನುಷ್ಯ ಆಗಲಿ ಸರ್, ನೀವು ಸಾವಿರ ಜನಕ್ಕೆ ಸಹಾಯ ಮಾಡಿರಿ ಸರ್, ಯಾವುದೇ ಮನುಷ್ಯನ ಸಾಯಿಸೋ ಹಕ್ಕು ಯಾರಿಗ್ಯಾರಿಗೂ ಇಲ್ಲ. ನಾನು ಕಳ್ಳ ನೀವು ಕಳ್ಳಾಗಿರಿ, ನಾನು ಕಳ್ಳಾಗಿ ನಿಮ್ಮನ್ನು ಸಾಯಿಸೋಕ್ಕೂ ನಿಮಗೂ ಇಲ್ಲ, ನನ್ನ ಸಾಯಿಸೋಕ್ಕೂ ನಿಮಗೂ ಇಲ್ಲ. ಕಾನೂನಲ್ಲಿರೋದೇನು, ನಿನ್ನ ತಪ್ಪಿಗೆ ಪನಿಷ್ಮೆಂಟ್ ಇದೆ, ನೀನು ಯಾರ್ದು ಜೀವನ ತೆಗೆಯೋ ಹಕ್ಕು ಯಾರಿಗೂ ಇಲ್ಲ. ಅದಿರೋದು ಗೌರ್ಮೆಂಟ್ಗೆ. ಅದು ಏನು ಅವನೇನೋ ತಪ್ಪುಗಳನ್ನ ಪ್ರೂವ್ ಆಗಿ ಅವನು ಮರಣ ದಂಡನೆ ಕೊಡಬೇಕು ಅಂತಿರುತ್ತೆ, ಅದಕ್ಕೂ ಒಂದು ಬೇಕಾದಷ್ಟು ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ. ಸೊ ಆ ಒಂದು ಇದ್ರ ಮೇಲೆ ಇವಾಗ ಅವರು ವಿಚಾರಣೆ ಕೈದಿಯಾಗಿದ್ದಾರೆ.
ಇದು ನನ್ನ ಇದ್ರಲ್ಲಿ ನಾನು ಹೇಳ್ಬೋದು ಅಷ್ಟೇ ಸರ್.
ನೀವೊಂದು ಮಾತು ಹೇಳಿದ್ರಿ, ನಾವು ಎಲ್ಲೇ ಸಿಕ್ಕಿದ್ರು ನಮ್ಗಳಿಗೆಲ್ಲ ತುಂಬ ಗೌರವ ಕೊಡ್ತಿದ್ರು, ಸೊ ಯಾರಿಗೂ ಏಕವಚನದಲ್ಲಿ ಮಾತಾಡ್ತಿಲ್ಲ. ಇತ್ತೀಚೆಗೆ ಈ ಒಂದು ಪ್ರಕರಣದ ನಂತರ ಎಲ್ಲರೂ ಹೇಳ್ತಾ ಇರುವಂಥದ್ದು ಹಳೆಯ ಸ್ನೇಹಿತರು, ಹಳೆಯ ಬಳಗ ಯಾವುದು ಈಗ darshan ಅವ್ರ ಜೊತೆ ಇಲ್ಲ. ಸೊ ಆ ಹಳೆಯ ಬಳಗ ಇದ್ದಿದ್ರೆ ಇವತ್ತು ಈ ಘಟನೆ ಆಗ್ತಿರಲಿಲ್ಲ, ಅವ್ರನ್ನೆಲ್ಲ ಸ್ವಲ್ಪ ದೂರ ಇಟ್ಕೊಂಡು ಹೊಸ ಬಳಗ ಬಂದು ಇಲ್ಲಿ ದುಡುಕ್ಬಿಟ್ರು darshan ಅವರು ಅನ್ನುವಂಥ ಮಾತುಗಳು ಸರ್.
ಸರ್, ಈಗ ನಾನು ಹೇಳ್ತಾ ಇರೋದು ನಮ್ಮ ಡಿಪಾರ್ಟ್ ಹಳೆ ಬಳಗ ಅಂದರೆ ಯಾರು ಇರಬೇಕು? ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರಬೇಕು, ಪ್ರೊಡ್ಯೂಸರ್ ಡಿಪಾರ್ಟ್ಮೆಂಟ್ ಇರಬೇಕು. ಈಗ ಏನಾಗುತ್ತೆ, ಮನುಷ್ಯ ಬೆಳೀತಾ ಬೆಳೀತಾ ಈಗ ಇವತ್ತು ಆ ರೇಂಜಿಗೆ ನಮ್ಮ ಪ್ರೊಡ್ಯೂಸರ್ಸ್ ಇಲ್ಲದೆ ಹೊಸ ಪ್ರೊಡ್ಯೂಸರ್ ಬರ್ತಾರೆ. ಇಲ್ಲಿ ಬಂದಿರೋದು ಈ ಮಾಮೂಲಿ ಯಾರೋ ಫ್ರೆಂಡ್ಗಳು ಅವ್ರ ಜೊತೆಲಿರೋರು. ಇವಾಗ ನಾವು ಹೋದಾಗ ಅವ್ರು ಇರಲ್ಲ. ನಾವಂತೂ ಇವತ್ತವರೆಗೂ ಮಿನಿಸ್ಟ್ರನ್ನ ಇವನ್ನ ನೋಡೇ ಇಲ್ಲ. ಅವನ್ನ ಎದುರುಗಡೆ ಒಂದು ಸಲ ಅವ್ರು ಇವಾಗ ಬರ್ತಡೇಲಿ ಓಡಾಡ್ತಾ ಇದ್ರು, ಅಷ್ಟು ನೋಡಿದ್ದೀವಿ ವಿನಃ ಇನ್ನು ಯಾವಾಗಲೂ ನೋಡಿಲ್ಲ. ಇನ್ಯಾರು ನಾಗರಾಜ ಮೊದಲಿಂದ ಇದ್ದವನೇ, ಪ್ರದೀಶ್ ಅವ್ರ ಮೇಲೆ ನಾವು ಫಸ್ಟ್, ಪವನ್ ನಮ್ಮ ಕಾಫಿ ತಿಂಡ್ ಕಾಫಿ ಮಾಡ್ಕೊಡೋಕ್ಕಿದ್ದ ಮನೆಯಲ್ಲಿ, ಇವ್ರು ಮಾಮೂಲಿ. ಇನ್ನು ಮಿಕ್ಕಿದವ್ರನ್ನ ನಾವು ಯಾರೂ ನೋಡೇ ಇಲ್ಲ. ಆಮೇಲೆ ಇವಾಗ ನಮ್ಮ ಸ ನಾನು ಹೇಳ್ತಾ ಇರೋದಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರಬೇಕು, ಇಲ್ಲ ಪ್ರೊಡ್ಯೂಸರ್ ಇರಬೇಕು, ಇಲ್ಲ ಅವ್ರ ಜೊತೆ ಒಂದು ಕಾಸ್ಟ್ಯೂಮರು, ಮೇಕಪ್ ಮ್ಯಾನ್ಗಳು, ಈ ಥರ ಏನೋ ಬದಲಾಗಿ ಈ ಥರ ನಡೆದಿದ್ರೆ ಇನ್ಸಿಡೆಂಟು ಓಕೆ ಅನ್ಬೋದು. ಇದು ಔಟ್ಸೈಡ್ ಮಾಡ್ಕೊಂಡಿರೋ ರಿಲೇಷನ್ಶಿಪ್ ಇದು. ಇದನ್ನು ನಾವು ಹೆಂಗೆ ಹೇಳೋಕತ್ತೆ? ಆಮೇಲೆ ನೀವು ನಂಬ್ತಿರೋ ಬಿಡ್ತೀವಿ ಸರ್, ಮೈಸೂರಿಗೆ ಹೋದ್ರೆ ಅವರು ಒಂದೊಂದ್ಸರಿ ನಾವು ಮೈಸೂರುಗಳಿಗೆ ಹೋಗ್ಬಿಡ್ತಿದ್ದೆ, ಸಂದೇಶಲ್ಲಿ ಇರೋರು ಅವ್ರು ದೊಡ್ಡ ಎರಡು ರೂಮ್ ಅಟ್ಯಾಚ್, ಒಂದು ದೊಡ್ಡ ನೀವು ವಯಸ್ಸು ಯಾವಾಗ ನಾವು ಹೋಗಿದ್ರು ಏನೋ ಗೊತ್ತಿಲ್ಲ. ಅವಾಗ ಏನು ಮಾಡೋರು ಅಂದರೆ ನಮಗೆ ಗುರ್ತಿರೋ ಹುಡುಗರುಗಳನ್ನ ಮಾತ್ರ ಅಲ್ಲಿ ಒಳಗಡೆ ಇರೋರು, ಅವ್ರು ಮಿಕ್ಕಿದವ್ರನ್ನೆಲ್ಲ ಹಂಗೆ ಫಿಲ್ಟರ್ ಮಾಡಿಬಿಟ್ಟಿರೋರು. ನಾವೇನು ನಾವೇನು ದೊಡ್ಡ ಇವರು ಅಂತಲ್ಲ, ಒಟ್ಟಿನಲ್ಲಿ ಆ ಗೌರವ ಕೊಡೋರು ಹುಡುಗರಿಗೆ. ಅಲ್ಲಿ ಗೊತ್ತಿರೋ ಹುಡುಗ ಅಂದರೆ ನಾಗರಾಜ, ಆಮೇಲೆ ಇವನು ಗಾಂಧಿ ಅಂತ ಒಬ್ಬ ಇದ್ದ, ಪಾಪು ಅಂತ ಒಬ್ಬ ಇದ್ದ, ಅನಂತರ ಕಾಡು ಅಂದರೆ ಶಿವು ಅಂತ ಇನ್ನೊಬ್ಬ ಇರ್ತಾನೆ. ಒಂದು ಐದಾರು ಜನ ಇವರು ನಮಗೆಲ್ಲ ಮೊದಲಿಂದ ಗೊತ್ತಿರೋರು. ಇವ್ರುಗಳು ಇಷ್ಟೇ ಜನ ಇರೋರು. ಇಲ್ಲಿ ಯಾರನ್ನ ಆ ಕಡೆ ವಿ ಐ ಪಿಗಳವರು ಯಾರೋ ಒಬ್ಬ ಅಷ್ಟು ಜನನ ಮಾತ್ರ ಅಷ್ಟು ಜನ ಕೂರಿಸಿರೋರು. ಇಲ್ಲ ಅಂದರೆ ಒಂದು ಇಪ್ಪತ್ತು ಜನ ಇರೋರಲ್ಲಿ ಇವರು. ನಾವೆಲ್ಲ ಬಂದು ಅವ್ರ ಜೊತೆ ಹಿಂಗೆ ಒಳಗಡೆ ಹೋಗ್ತಿದ್ದಂಗೆ ಅದೇನು ಸಿಗ್ನಲ್ ಕೊಡೋರು ಟಕ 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 ಅಂತ ಎಲ್ಲರೂ ಹೊರ್ಟೋಗ್ಬಿಡೋರು. ಬರೀ ನಾವು ಇಷ್ಟು ಆ ಥರ ರೆಸ್ಪೆಕ್ಟ್ ಕೊಡ್ತಾಯಿದ್ರು, ಆ ಥರ ಇದ್ದರು ಅವರು. ಆ ವ್ಯಕ್ತಿ ನಾವು ನೋಡಿಲ್ದೆ ನಾನು ಸುಮ್ಮ ಸುಮ್ಮನೆ ಒಂದು ಇದಕ್ಕೆ ಹೇಳೋಕ್ಕೆ ನಮಗಿಲ್ಲ. ಇದರಲ್ಲಿ ಏನು ಸುಳ್ಳಂತೂ ಇಲ್ಲ. ಇದು ಬೇಕಾದ್ರೆ ಯಾರು ನಮ್ಮ ಜೊತೆ ಕೆಲಸ ಮಾಡಿ ಎಲ್ಲರನ್ನೂ ಕೇಳಿ ನೋಡಿ
ಕೊನೆಯದಾಗಿ ಸರ್, ಈಗ ಕೊಲೆ ವಿಚಾರಣೆ ದಿನ ಕೈದಿಯಾಗಿ ಜೈಲಲ್ಲಿದ್ದಾರೆ. ಒಳ್ಳೆಯದ ಒಂದು ವೇಳೆ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಹೊರಗಡೆ ಬರಲಿ ಅನ್ನುವಂಥದ್ದು ನಿಮ್ಮ ಆಶಯ ಅಷ್ಟೇ ಅಲ್ಲ, ಎಲ್ಲರೂ ಆಶಯ. ಈ ಒಂದು ಪ್ರಕರಣದ ಬಗ್ಗೆ ಕೊನೆಯದಾಗಿ ಏನು ಹೇಳ್ತೀರಾ darshan ಅವರ ಇನ್ವಾಲ್ವ್ಮೆಂಟ್ ಹೇಗೆ?
ಸರ್. ಅವರು ಈಗ ನಾನು ಫಸ್ಟು ಏನು ಹೇಳ್ತೀನಿ ಅಂದರೆ, darshan ಅಭಿಮಾನಿಗಳಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಉದ್ರೇಕವಾಗಿ ಬೇರೆ ಬೇರೆಯವ್ರನ್ನ ನೆಗೆಟಿವ್ ಆಗಿ ಮಾತಾಡೋದು, ಬೇರೆ ಪ್ರೊಡ್ಯೂಸರ್ ನೆಗೆಟಿವ್ ಆಗಿ ಮಾತಾಡೋದು, ಚಾನಲ್ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಪೊಲೀಸ್ನವ್ರ ಬಗ್ಗೆ ಮಾತಾಡೋದು, ನೀವು ಇಷ್ಟ ಬಂದಂಗೆ ಸ್ಟೇಟ್ಮೆಂಟ್ ಕೊಡೋದು ಮಾಡಬೇಡಿ. ದಯವಿಟ್ಟು ಇದು ಕಾನೂನು ರೀತಿಯಾಗಿ ನಡೆಯುತ್ತೆ. ನೀವುಗಳು ಏನೇನೋ ಮಾತಾಡೋದ್ರಿಂದ ಮುಂದಿನ ದಿನಗಳಲ್ಲಿ darshan ಸಾರಿಗೆ ತೊಂದರೆಗಳಾಗತ್ತೆ. ನಾವು ಅವ್ರನ್ನ ಬೇಲ್ ತಗೊಳ್ಳೋದಾಗಲಿ, ಮುಂದೆ ಕೇಸ್ನ ಪ್ರೊವೈಡ್ ಮಾಡೋದಾಗತ್ತೆ. ನಿಮ್ಮನ್ನೆಲ್ಲ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಯಾರು ಪ್ರಚೋದನೆಗೆ ಅವಕಾಶ ಕೊಡ್ಬೇಡಿ. ನೀವೆಲ್ಲ ಅವರು ಒಳ್ಳೆ ಕಾರ್ಯ ಏನೇನು ಮಾಡಿದ್ರೆ ಅದ್ರ ಬಗ್ಗೆ ಒಳ್ಳೊಳ್ಳೇದು ಮಾಡಿ. ನೀವು ಇವಾಗಲೂ ಆ ಕೆಲಸ ಮುಂದುವರಿಸ್ಕೊಂಡು ಮಾಡಿದ್ರೆ ನಿಜವಾಗ್ಲೂ darshan ಸರ್ ಬೇಗ ಹೊರಗಡೆ ಬರೋ ಅಂಥ ಸಾಧ್ಯತೆಗಳಿದೆ. ನಿಮ್ಮ ಸಪೋರ್ಟ್ ಭಾರಿ ಮುಖ್ಯವಾಗಿದೆ.
ಧನ್ಯವಾದಗಳು ಸರ್, ಒಂದಷ್ಟು ವಿಚಾರಗಳನ್ನು ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you thank you Satish.
ಇದಿಷ್ಟು ನಿರ್ದೇಶಕರಾದಂಥ H Vasu ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.